ಕತ್ತಲೆಯಿಂದ ಬೆಳಕಿನೆಡೆಗೆ, ಅಂಧಕಾರದಿಂದ ಜ್ಞಾನದೆಡೆಗೆ ನಿಮ್ಮ ಹೆಜ್ಜೆಗಳು ಸಾಗಲಿ. ದೀಪಾವಳಿ ಹಬ್ಬ ನಿಮ್ಮ ಬಾಳಲ್ಲಿ ಬೆಳಕನ್ನು ತುಂಬಲಿ. ನಿಮಗೂ ನಿಮ್ಮ ಕುಟುಂಬದವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my vlog. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆ ಎಲ್ಲರೂ ತುಂಬ ಸಡಗರದಿಂದ ದೀಪಾವಳಿ ಹಬ್ಬನೂ ಕೂಡ ಸೆಲೆಬ್ರೇಷನ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ, ನನ್ನ ಈ ವರ್ಷದ ದೀಪಾವಳಿ ಸಡಗರನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ಇನ್ನೂ ಸಡಗರ ಅಂತ ಹೇಳ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆನೇ ನಾನು ನಿಮಗೆ ಹಬ್ಬದ ವಿಶ್ ಕೂಡ ಮಾಡಾಯಿತು. ಹಾಗೆ ಇದು ಬೆಳಗಿನ ವೈಬ್ಸ್ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನನ್ನ ಮಗ ಹಟ್ಟಿ ಲಕ್ಕವನ್ನು ಮಾಡ್ತಾ ಇದ್ದಾನೆ. ನಮ್ಮ ಕಡೆ ಇದನ್ನು ನಾವು ಹಟ್ಟಿ ಲಕ್ಕವ್ವ ಅಂತ ಹೇಳಿ ಕರಿತೀವಿ. ಪ್ರತಿ ವರ್ಷವೂ ಊರಲ್ಲಿ ಹಬ್ಬ ಮಾಡ್ತಾಯಿದ್ವಿ. ಹಳ್ಳಿಯಲ್ಲಿ ಹಬ್ಬ ಸೆಲೆಬ್ರೇಷನ್ ಮಾಡೋದು ಅಂದ್ರೆ ಅದೇನೋ ಒಂಥರ ಸಡಗರ ಇರುತ್ತೆ. ಬಟ್ ಸಿಟಿಗಳಲ್ಲಿ ಸಡಗರ ಇರುತ್ತೆ, ಬಟ್ ಅಷ್ಟು ಲೆವೆಲ್ಗೆ ಸಡಗರ ಸಿಗೋದಿಲ್ಲ. ಸೊ ಒಂದು ಲೆವೆಲಲ್ಲಿ ಸಡಗರ ಸಿಗುತ್ತೆ. ಈ ಒಂದು ಮೂರು ವರ್ಷದಿಂದ ನನ್ನ ಮಗ ಪ್ರತಿ ವರ್ಷ ಹಟ್ಟಿ ಲಕ್ಕವನ್ನು ಅವನೇ ರೆಡಿ ಮಾಡ್ತಾ ಇದ್ದಾನೆ. ಸೊ ನೋಡಿ, ಎಲ್ಲ ಹಟ್ಟಿ ಲಕ್ಕವನ್ನು ಕೂಡ ಚೆಂದಾಗಿ ಗುಬಜವನ್ನು ಮಾಡಿಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಹೊನ್ನರ್ಕೆ ಹೂವು, ಉತ್ತರಾಣಿ ಕಡ್ಡಿ ಮತ್ತು ಸಾವಂತಿಗೆ ಹೂವು, ಹಾಗೆ ಇನ್ನೊಂದು ವೈಟ್ ಬರುತ್ತೆ, ಅದರ ಹೆಸರನ್ನು ನಾನು ಮರ್ತೋದೆ. ನಿನ್ನೆ ನಮ್ಮ ಮನೆಯವ್ರು ಹೇಳಿದ್ರು ನಂಗೆ ಅದ್ರ ಹೆಸರು, ಬಟ್ ನನಗೆ ಮರ್ತೋದೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೆ ನೆನಪಿದೆ, ಬಟ್ ಹೇಳೋದಕ್ಕೆ ಬರ್ತಾಯಿಲ್ಲ ಅಷ್ಟೇ ಅದು. ಸೊ ಇಷ್ಟನ್ನೆಲ್ಲ ನನ್ನ ಮಗ ಪ್ರತಿ ವರ್ಷ ರೆಡಿ ಮಾಡ್ತಾನೆ. ಒಂದು ಚೀಲ ಹಾಕ್ಕೊಟ್ಟು ಈ ಥರ ಮಾಡು ಅಂತಂದರೆ ಚೆನ್ನಾಗಿ ಗುಬ್ಬಜವನ್ನ ಮಾಡಿಕೊಂಡು ಕೈಯೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಅದಾದಮೇಲೆ ಹಟ್ಟಿ ಲಕ್ಕವನ್ನು ಸಿಂಗಾರ ಮಾಡಿದ್ದಾನೆ. ಹಟ್ಟಿ ಲಕ್ಕವ್ವ ಅಂತಂದರೆ ನಮ್ಮ ಹಳ್ಳಿ ಸೈಡಲ್ಲಿ ಇದನ್ನು ಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ. ಹಾಗೆ ನನ್ನ ಮಗ ಹಟ್ಟಿ ಲಕ್ಕವನ್ನು ರೆಡಿ ಮಾಡೋ ಅಷ್ಟರಲ್ಲಿ ನಾನೆಲ್ಲ ಕಸ ಗುಡಿಸಿ ನೆಲ ಒರೆಸ್ಕೊಂಡೆ. ಹಾಗೆ ಈ ವರ್ಷದ ಲಕ್ಷ್ಮೀ ಪೂಜೆ ಮನಸ್ಸಿಗಂತೂ ತುಂಬಾ ಖುಷಿ ಕೊಡ್ತು. ಯಾಕೆ ಅಂತೀರಾ, ಮೂರು ದಿನ ನಾವು ಮನೇಲಿ ಲಕ್ಷ್ಮಿನ ಕೂರಿಸಿದ್ದೀವಿ, ಎಷ್ಟು ಖುಷಿ ಆಗುತ್ತಲ್ವ. ಅದಾದಮೇಲೆ ಪ್ರೀತಮ್ ಸ್ನಾನ ಮಾಡಿಕೊಂಡು ಎಲ್ಲ ಕಡೆಗೂ ಹಟ್ಟಿ ಲಕ್ಕವನ್ನಿಟ್ಟು ಅದ್ರ ಜೊತೆಗೆ ಕೌಚಿ ಕಡ್ಡೆಗಳನ್ನು ಹೆಣೆದಿರ್ತಾರೆ. ನಿನ್ನೆ ನಮ್ಮ ಮನೆಯವರು ನಿನ್ನೆ ಸಂಜೆನೇ ಹೆಣೆದಿದ್ರು, ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿ ಎಲ್ಲ ಕಡೆಗೂ ಕೌಚಿ ಕಡ್ಡಿ ಮತ್ತು ಹಟ್ಟಿ ಲಕ್ಕವನ್ನು ಇಟ್ಟಾಯಿತು. ನಾನು ಕೂಡ ಸ್ನಾನ ಮಾಡಿಕೊಂಡು ಬೇಳೆ ಬೇಯಿಸ್ಕೊಂಡಿದ್ದೀನಿ. ಒಲೆ ಹತ್ರ ಇರುವಂಥ ಹಟ್ಟಿ ಲಕ್ಕವನ್ನು ಸ್ವಲ್ಪ ಸೈಡಿಗೆ ಇಟ್ಟಿದ್ದೀನಿ. ಹಳ್ಳಿ ಸೈಡಲ್ಲಾದರೂ ಒಲೆ ದೊಡ್ಡದಿರುತ್ತೆ, ಒಲೆ ಹಿಂಭಾಗ ಇಡ್ತಾರೆ. ಬಟ್ ಇದು ಗ್ಯಾಸಿನ ಒಲೆ ಆಗುತ್ತಲ್ವ, ಜಾಗ ಕಡಿಮೆ ಇರೋದ್ರಿಂದ ಸ್ವಲ್ಪ ಸೈಡಲ್ಲಿ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಪೂಜೆ ಮಾಡುವಾಗ ಒಲೆ ಮೇಲೆ ಇಡೋಣ ಅಂತ ಹೇಳಿ ಹಾಗೆ ಹಿಟ್ಟನ್ನು ಕೂಡ ಕಲಸಿ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನನ್ನ ಮಗ ಬಂದುಬಿಟ್ಟು ಬೆಲ್ಲ ಜಜ್ಜಿ ಕೊಡ್ತಾ ಇದ್ದಾನೆ. ಮನೆಯಲ್ಲಿ ಇಬ್ಬರಿದ್ರೆ ತುಂಬ ಅಂದರೆ ತುಂಬಾ ಜಗಳ, ಅಣ್ಣ ತಂಗಿ ಮನೇಲಿದ್ದರೆ. ಬಟ್ ಇವತ್ತು ನನ್ನ ಮಗಳಿಲ್ಲ. ನಿನ್ನೆ ನೈಟು ಅವ್ರ ಅಕ್ಕನ ಹತ್ರ ಮೆಹಂದಿ ಹಾಕ್ಸ್ಕೊಂಡು ಬರೋಕೆ ಹೋದವಳು ಅವ್ರ ದೊಡ್ಡಮ್ಮನ ಮನೇಲೇ ಸ್ಟೇ ಆಗಿದ್ದಾಳೆ. ಹಾಗಾಗಿ ನಾನು ಅವಳನ್ನ ಕರ್ಕೊಂಡು ಬರೋಕೆ ಹೋಗಿಲ್ಲ, ಯಾಕೆಂದರೆ ಇಬ್ಬರಾದರೆ ತುಂಬ ಜಗಳ ಮಾಡ್ತಾರೆ ಅಂತ ಅಂದ್ಕೊಂಡು ಇವತ್ತು ಅವಳನ್ನ ಅವ್ರ ಪಪ್ಪನ ಕೆಲಸ ಮುಗಿಸ್ಕೊಂಡು ಕರ್ಕೊಂಡು ಬಾ ಅಂತ ಹೇಳಿದೆ.
ಹಾಗೆ ಅಡುಗೆ ಕೂಡ ಕೋಸಂಬರಿ, ಪಲ್ಯ, ಅನ್ನ, ಸಾಂಬಾರೆಲ್ಲ ರೆಡಿ ಆಯಿತು. ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನೆಲ್ಲ ರೆಡಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಸಾರಿ, ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಅದಾದಮೇಲೆ ನಾನು ಒಬ್ಬಟ್ಟನ್ನು ರೆಡಿ ಮಾಡ್ಕೊಳ್ಳೋದು. ನೋಡಿ, ಇದಿಷ್ಟೇ ಅಲ್ಲ ಒಬ್ಬಟ್ಟು, ಇನ್ನೂ ಪಾತ್ರೆಯಲ್ಲಿ ತುಂಬ ಇದೆ. ಸೊ ನಾವು ಒಂದು ಕೆ ಜಿ ಬೇಳೆ ಹಾಕ್ತೀವಿ. ನಮ್ಮ ಮನೇಲಿ ಒಬ್ಬಟ್ಟಂದರೆ ಎಲ್ಲರಿಗೂ ತುಂಬ ಇಷ್ಟ ಅಂತ ಹೇಳಿ ಸೀದಾ ಸಾದಾ ಅಂತ ಹೇಳಿ ಒಂದು ಕೆ ಜಿ ನಾವು ಬೇಳೆನ ಹಾಕ್ಬಿಟ್ಟು ಒಬ್ಬಟ್ಟನ್ನು ರೆಡಿ ಮಾಡ್ತೀವಿ. ಮಿನಿಮಮ್ ಟೂ ಡೇಸ್ ಅಂತೂ ತೃಪ್ತಿಯಿಂದ ಊಟ ಮಾಡ್ತಾರೆ. ನಮ್ಮ ಮನೇಲಿ ಒಬ್ಬಟ್ಟಿದ್ದಾಗ ಸ್ವಲ್ಪ ರೈಸು ಕಡಿಮೆನೇ ಮಾಡ್ಕೊಳ್ಳೋದು. ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದಿ ಕಲಸಿ ಇಟ್ಕೊಂಡಿದ್ದೆ. ಇನ್ನೊಂದು ಸಾರಿ ಇದನ್ನು ಎಣ್ಣೆನ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ಬಿಡ್ತೀನಿ. ಹೂರ್ಣನ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ವಿ, ಅದ್ರ ಜೊತೆ ಕಣಕನೂ ಕೂಡ ಸಾಫ್ಟಾಗಿ ನಾವು ಕಲಸಿ ಇಟ್ಕೊಂಡಿದ್ವಿ ಅಂತಂದರೆ ಕಣ್ಣು ಮುಚ್ಕೊಂಡು ಒಬ್ಬಟ್ಟು ಮಾಡ್ಬೋದು, ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬಂದ್ಬಿಡತ್ತೆ. ಎಲ್ಲೂ ಕೂಡ ಒಂದು ಒಬ್ಬಟ್ಟು ಕೂಡ ಹರಿಯೋದಿಲ್ಲ. ನಮ್ಮದಂತೂ ಕಣಕ ಸಿಕ್ಕಾಪಟ್ಟೆ ಸಾಫ್ಟಾಗಿತ್ತು. ನಾನು ಕೆಲವೊಂದು ಸಾರಿ ಅರಿಶಿಣನ ಯೂಸ್ ಮಾಡ್ತೀನಿ ಕಣಕಕ್ಕೆ, ಕೆಲವೊಂದು ಸಾರಿ ಹಾಕೋದಿಲ್ಲ. ಹಿಟ್ಟು ಕಲಸುವಾಗ ಮೂಡ್ ಹೇಗಿರುತ್ತೋ ಹಾಗೆ ಹಾಕಬೇಕು ಅಂತ ಅನಿಸಿದ್ರೆ ಹಿಟ್ಟು ಕಲಸುವಾಗಲೇ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ. ಇವತ್ತು ಹಾಕಬೇಕು ಅಂತ ಅನ್ನಿಸ್ಲಿಲ್ಲ, ಸೊ ಹಾಗಾಗಿ ನಾನೇನು ಕಣಕಕ್ಕೆ ಅರಿಶಿನ ಹಾಕೋದಕ್ಕೆ ಹೋಗಲಿಲ್ಲ. ಇನ್ನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಅದರೊಳಗಡೆ ಉಂಡೆ ಮಾಡಿಟ್ಕೊಂಡಿರ್ತಕ್ಕಂಥ ಹೂರಣ ತುಂಬಿ ಒಬ್ಬಟ್ಟು ತಟ್ಕೊಂಡ್ರೆ ಒಬ್ಬಟ್ಟು ರೆಡಿ ಆಯಿತು. ಈ ರೀತಿ ಉಂಡೆ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಒಬ್ಬಟ್ಟು ತುಂಬ ಬೇಗ ಬೇಗ ಅನ್ನೋ ಥರ ಆಗ್ಬಿಡತ್ತೆ. ಎಷ್ಟು ಬೇಕು ಅಂತ ನೋಡ್ಕೊಂಡು ಒಂದು ಹದದಲ್ಲಿ ನಾವು ಹೂರಣನ ತೆಗೆದು ಉಂಡೆ ಮಾಡಿ ಇಟ್ಕೊಂಡಿದ್ರೆ ತುಂಬಾ ಈಸಿಯಾಗಿ ತುಂಬ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಒಬ್ಬಟ್ಟು ಕೂಡ ರೆಡಿ ಆಗಿಬಿಡುತ್ತೆ. ನೋಡಿ, ನಾನಿವಾಗ ಒಬ್ಬಟ್ಟನ್ನೆಲ್ಲ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಇವತ್ತು ಒಬ್ಬಟ್ಟು ಮಾಡೋದಾಗಿರ್ಬೋದು ಅಥವಾ ಯಾವುದೇ ಅಡುಗೆ ಮಾಡೋದಾಗಿರ್ಬೋದು, ಯಾವುದನ್ನು ನಾನು ವೀಡಿಯೋನ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾಕೆಂದರೆ ಮಾಮೂಲು ದೀಪಾವಳಿ ಹಬ್ಬದ ದಿನ ಏನು ಹಬ್ಬದ ಅಡುಗೆ ಇರುತ್ತೋ ಸೊ ಅದನ್ನೇ ನಾನು ಮಾಡ್ಕೊಂಡಿರೋದು. ಇವತ್ತು ಹಬ್ಬದ ಅಡುಗೆಯಲ್ಲಿ ಒಂದನ್ನು ನಾನು ಮಿಸ್ ಮಾಡಿದ್ದು, ಅದು ಮಧ್ಯಾಹ್ನ ನೆನಪಾಯಿತು ನನಗೆ. ಪ್ರತಿ ವರ್ಷ ದೀಪಾವಳಿ ಹಬ್ಬ ಅಂತಂದರೆ ಕಡಲೆಬೇಳೆ ವಡೆ ಮಾಡ್ತೀವಿ, ಬಟ್ ಈ ವರ್ಷ ಮಾಡಲಿಲ್ಲ. ಅದು ನನಗೆ ಮಧ್ಯಾಹ್ನ ನೆನಪಾಗೋಯ್ತು ಕಡಲೆಬೇಳೆ ನೆನೆಸ್ಬೇಕಿತ್ತು ಅನ್ನೋದು, ಬಟ್ ಅದು ಮರ್ತೋದೆ. ಹಾಗಾಗಿ ಲಾಸ್ಟಲ್ಲಿ ಸ್ವಲ್ಪ ವಡೆ ಥರ ಮಾಡ್ಕೊಳ್ಳೋಣ, ಎಲ್ಲ ಕೆಲಸ ಮುಗಿದ್ಮೇಲೆ ಒಬ್ಬಟ್ಟೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಸ್ವಲ್ಪ ವಡೆ ಥರ ಮಾಡ್ಕೊಳ್ಳೋಣ, ಅಂದರೆ ಮಿರ್ಚಿ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ಬಿಸಿ ಬಿಸಿ ಹೋಳಿಗೆ ರೆಡಿ ಆಯಿತು. ಈ ಚಿಬ್ಲದ ಮೇಲೆ ಸ್ವಲ್ಪ ಆರಿಸ್ಬಿಟ್ಟು ಆನಂತರ ಬುಟ್ಟಿ ಒಳಗಡೆ ಹಾಕ್ಬಿಟ್ರೆ ಒಬ್ಬಟ್ಟು ಒಂದು ಕೂಡ ಹರಿಯೋದಿಲ್ಲ. ಹಾಗೆ ಸ್ನೇಹಿತರೆ, ಇನ್ಸ್ಟಾಗ್ರಾಮಲ್ಲಿ ನಾನೊಂದು ರೀಲ್ಸ್ನ ನೋಡಿದ್ದೆ. ಸೊ ದೀಪಾವಳಿ ಹಬ್ಬದಲ್ಲಿ ಕಡಿಮೆ ಎಣ್ಣೆಯನ್ನು ಬಳಸಿ ನಾವು ದೀಪಗಳನ್ನ ತುಂಬ ಹೊತ್ತು ಉರಿಸೋದಕ್ಕೆ ಈ ಟ್ರಿಕ್ನ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದರು. ಬಟ್ ಆ ಟ್ರಿಕ್ನ ಇವತ್ತು ನಾನು ಫಾಲೋ ಮಾಡ್ತಾ ಇದ್ದೀನಿ. ಓಲ್ಡ್ ಮೂರು ಮೇಣದ ಬತ್ತಿಗಳಿತ್ತು, ಸೊ ಅದನ್ನೆಲ್ಲ ನೀಟಾಗಿ ಕರಗಿಸ್ಕೊಳ್ತಾ ಇದ್ದೀನಿ. ಕರಗಿಸ್ಕೊಂಡು ಅದರ ದಾರನ ಸಪ್ರೇಟ್ ಮಾಡಿ ಅದಕ್ಕೆ ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕಿ ದೀಪನ ಹಚ್ಚೋದ್ರಿಂದ ದೀಪ ತುಂಬ ಚೆನ್ನಾಗಿ ಉರಿಯುತ್ತೆ ಅಂತ ಹೇಳ್ತಾರೆ. ಸೊ ನಾನು ಇದೇ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾ ಇರೋದು. ಪ್ರತಿ ವರ್ಷ ಎಣ್ಣೆ ಹಾಕಿನೇ ದೀಪ ಹಚ್ತಾ ಇದ್ದೆ, ಬಟ್ ಈ ವರ್ಷ ಈ ಟ್ರಿಕ್ನ ಫಾಲೋ ಮಾಡಿ ನೋಡೋಣ. ಕಡಿಮೆ ಎಣ್ಣೆ ಅನ್ನೋದಕ್ಕಿಂತ ದೀಪ ತುಂಬ ಜಾಸ್ತಿ ಹೊತ್ತು ಉರಿಯುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಒಂದು ಟ್ರಿಕ್ನ ಇವತ್ತು ಟ್ರೈ ಮಾಡ್ತಾ ಇದ್ದೀನಿ ನೋಡಿ. ಮೂರು ಮೇಣದ ಬತ್ತಿಗಳನ್ನ ಕರಗಿಸ್ಕೊಂಡು ಅದರಲ್ಲಿರ್ತಕ್ಕಂಥ ದಾರ ತೆಗೆದು ಜಸ್ಟ್ ಅದಕ್ಕೆ ಒಂದು ಎರಡೇ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದು. ಇದರಲ್ಲಿ ನಾನು ಒಂದು ಹತ್ತು ದೀಪಗಳನ್ನ ಹಚ್ಕೊಳ್ತಾ ಇದ್ದೀನಿ. ಸೊ ಎ ಮೂರು ಮೇಣದ ಬತ್ತಿ ಹತ್ತು ದೀಪಗಳಿಗೆ ಸರಿಯಾಗುತ್ತೆ. ಇವಾಗ ನೋಡಿ, ಎಲ್ಲದಕ್ಕೂ ಕೂಡ ಈ ರೀತಿ ಒಂದು ಚಮಚದ ಸಹಾಯದಿಂದ ದೀಪಗಳಿಗೆ ಎಣ್ಣೆನ ಹಾಕ್ಕೊಂಡು ಅದರೊಳಗಡೆ ಕಡಲೆ ಬತ್ತಿನ ಇಟ್ಕೊಂಡ್ರೆ ಆಯಿತು. ಬಟ್ ನಾನು ಒಂದು ಸ್ಮಾಲ್ ಮಿಸ್ಟೇಕ್ ಮಾಡಿದೆ. ಕಡಲೆ ಬತ್ತಿನ ನಾವು ಸ್ಟ್ರೇಟಾಗಿ ಇಡಬೇಕಿತ್ತು. ಬಟ್ ನಾನು ಹಿಂಗೆ ಅಡ್ಡ ಮಲಗಿಸ್ಕೊಂಡಿದ್ದೆ. ದೀಪ ಹಚ್ಚಿದಾಗ ಏನಾಯಿತು ಅಂದರೆ ಅದು ಬೇಗ ಬೇಗ ಶಾಂತಿಯಾಗಿ ಹೋಗ್ತಾಯಿತ್ತು. ಅದಕ್ಕೆ ನಾನು ನಂತರ ಕೊನೆಗೆ ಒಂದು ಪಿನ್ ಸಹಾಯದಿಂದ ಆ ಕಡಲೆ ಬತ್ತಿಗಳನ್ನ ಸ್ಟ್ರೇಟಾಗಿ ನಿಲ್ಲಿಸ್ಕೊಂಡು ದೀಪ ಹಚ್ಚಿದೆ. ನಿಜವಾಗ್ಲೂ ಈ ಟ್ರಿಕ್ ನನಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಯಿತು. ದೀಪಗಳು ತುಂಬ ಚೆನ್ನಾಗಿ ತುಂಬ ಹೊತ್ತು ಉರಿತು. ಎಣ್ಣೆ ದೀಪ ಹಚ್ಚಿದಾಗ ಏನಾಗುತ್ತೆ ಅಂದರೆ ಗಾಳಿ ಸ್ವಲ್ಪ ಹೊಯ್ದಾಡಿದ್ರೂ ಕೂಡ ದೀಪ ಶಾಂತಿಯಾಗಿ ಹೋಗ್ತಾ ಇತ್ತು. ಇವತ್ತು ಎಷ್ಟೇ ಗಾಳಿ ಇದ್ರೂ ಕೂಡ ದೀಪಗಳಂತೂ ತುಂಬ ಚೆನ್ನಾಗಿ ಉರಿತು. ಆ ಒಂದು ವಿಡಿಯೋ ಕ್ಲಿಪ್ಪನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ದೀಪಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಅದಾದಮೇಲೆ ಬಾಗಿಲಿಗೆ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಬೆಳಗ್ಗೆ ಒಂದು ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೆ. ಮಕ್ಕಳು ಆ ಕಡೆ ಈ ಕಡೆ ನೀರು ಚೆಲ್ಲಾಡ್ತಿರ್ತಾರೆ, ಕಲರ್ಸ್ ತುಂಬಿದರೆ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿ ನಾನು ಸಂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ದೀಪ ರೆಡಿ ಮಾಡೋಷ್ಟರಲ್ಲಿ ಮಗಳು ಕೂಡ ಬಂದಿದ್ಲು. ಅಪ್ಪ ಮಗಳು ಇಬ್ಬರು ಕೂಡ ಸ್ನಾನ ಮಾಡಿಕೊಂಡು ಹೊಸ ಡ್ರೆಸ್ ಹಾಕ್ಕೊಂಡ್ರು. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅಂತ ಹೇಳಿ ಹೊಸ ಬಟ್ಟೆ ಏನು ಪರ್ಚೇಸ್ ಮಾಡೋದಕ್ಕೆ ಹೋಗಿರಲಿಲ್ಲ. ಅವರಿಗೆ ಜಸ್ಟ್ ಇನ್ವೇರ್ ಡ್ರೆಸ್ಸನ್ನು, ಅಂದರೆ ಡ್ರಾಯರ್ ಬನಿನ್ ಅವೆರಡನ್ನು ಪರ್ಚೇಸ್ ಮಾಡಿದ್ದೆ. ಯಾಕೆಂದರೆ ಇದು ಗಂಡ್ಮಕ್ಳ ಹಬ್ಬ ಅಂತ ಹೇಳ್ತಾರೆ. ಈ ಗಂಡ್ಮಕ್ಳ ಹಬ್ಬಕ್ಕೆ ಗಂಡ್ಮಕ್ಳು ಹೊಸ ಬಟ್ಟೆ ಹಾಕಬೇಕು ಅಂತ ಹೇಳ್ತಾರೆ. ಹಾಗಾಗಿ ಜಸ್ಟ್ ಅವ್ರಿಗೆ ಅವೆರಡನ್ನು ತೊಗೊಂಡು ಬಂದಿದ್ದು. ಇವತ್ತು ನಾನು ಹಾಕ್ತಿರೋ ರಂಗೋಲಿ ಬಂದುಬಿಟ್ಟು ಐದರಿಂದ ಮೂರು ಅಂಕಿಯ ಒಂದು ರಂಗೋಲಿ, ಸಿಂಪಲ್ ಆಗಿರುವಂಥ ರಂಗೋಲಿ. ಇಷ್ಟನ್ನು ಹಾಕ್ಕೊಂಡು ಇದಕ್ಕೇ ನನ್ನ ಮಗ ಬೆಳಗ್ಗೆಯಿಂದ ಕಾಡಿಸ್ತಾ ಇದ್ದ, ಅಮ್ಮ ರಂಗೋಲಿ ಹಾಕೋಣ ಬಾ ಅಂತ ಹೇಳಿ. ಯಾಕೆ ಅಂತಂದರೆ ನಾನು ರಂಗೋಲಿ ಹಾಕ್ಕೊಟ್ರೆ ಅವನಿಗೆ ಕಲರ್ಸ್ ಮಾಡೋದಕ್ಕಂತೂ ತುಂಬಾ ಇಷ್ಟ. ಕಲರ್ಸ್ ಮಾಡೋದಕ್ಕೆ ಅಂಥೇಳಿ ನಾನು ಒಂದೆರಡು ಬಾಕ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ದುಗ್ಗಮ್ಮನ ಜಾತ್ರೆಯಲ್ಲಿ ತೊಗೊಂಡಿದ್ದು. ಹತ್ತು ರೂಪಾಯಿನೂ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ, ನಂಗೆ ನೆನಪಿಲ್ಲ. ನಿಜವಾಗ್ಲೂ ಇದು ನನಗೆ ತುಂಬಾ ಯೂಸ್ ಆಯಿತು. ಈ ಬಾಕ್ಸ್ ತಂದಮೇಲೆ ಒಂದು ಸಾರಿನೂ ಕೂಡ ನಾನು ಈ ರೀತಿ ಕಲರ್ನ ಫಿಲ್ ಮಾಡಿದ್ದಿಲ್ಲ. ಕಲರ್ನ ನಾವು ಕೈಯಿಂದ ಫಿಲ್ ಮಾಡ್ತಾ ಕೂತ್ರೆ ತುಂಬ ಅಂದರೆ ತುಂಬಾ ಟೈಮ್ ಆಗಿ ಹೋಗುತ್ತೆ. ಬಟ್ ಈ ರೀತಿ ಬಾಕ್ಸ್ಗಳಿದ್ದಾಗ ಏನಾಗುತ್ತೆ ಅಂದರೆ ಕಲರ್ನ ತುಂಬ ಈಸಿಯಾಗಿ ಫಿಲ್ ಮಾಡ್ಬೋದು. ಇದು ಕೂಡ ನನಗೆ ಗೊತ್ತಿರಲಿಲ್ಲ. ಬಟ್ ಈ ಬಾಕ್ಸ್ ತಂದು ಯೂಸ್ ಮಾಡಿದ ಮೇಲೆ ಗೊತ್ತಾಗಿದ್ದು. ಮೊನ್ನೆನೂ ಕೂಡ ಹಾಕಿದ್ದೆ, ಲಕ್ಷ್ಮೀ ಪೂಜೆ ದಿನವೂ ಕೂಡ ರಂಗೋಲಿನ ಹಾಕ್ಕೊಂಡಿದ್ದೆ. ಆವಾಗಲೂ ಕೂಡ ಇದೇ ರೀತಿ ಕಲರ್ನ ಫಿಲ್ ಮಾಡಿರೋದ್ರಿಂದ ನನಗೆ ತುಂಬ ಯೂಸ್ ಆಯಿತು, ತುಂಬಾ ಹೆಲ್ಪ್ಫುಲ್ ಆಯಿತು. ನಿಮಗೆ ಈ ಜಾತ್ರೆಗಳಲ್ಲಾಗಿರ್ಬೋದು, ಸೈಡಲ್ಲಿ ನಿಮಗೆ ಈ ರೀತಿ ರಂಗೋಲಿದು ತಟ್ಟೆಗಳನ್ನೆಲ್ಲ ಮಾರ್ತಿರ್ತಾರಲ್ವ, ಸೊ ಅವ್ರ ಹತ್ರನೂ ಕೂಡ ಈ ಥರದ್ದು ಅವೈಲೇಬಲ್ ಇರುತ್ತೆ. ಹತ್ತು ರೂಪಾಯಿನೂ ಇಪ್ಪತ್ತು ರೂಪಾಯಿ ಅಷ್ಟೇ. ಇದರಲ್ಲಿ ಕಲರ್ನ ಹಾಕ್ಕೊಂಡು ಜಸ್ಟ್ ನಾವು ಬೆರಳನ್ನು ಟಚ್ ಮಾಡಿದರೆ ಸಾಕು, ಈಸಿಯಾಗಿ ನಾವು ಕಲರ್ನ ಫಿಲ್ ಮಾಡ್ಬೋದು. ಸೊ ನನ್ನ ಮಗನೂ ನೋಡಿ ಆಲ್ರೆಡಿ ಒಂದು ಬಾಕ್ಸ್ನ ತೊಗೊಂಡು ಬಂದು ಕೂತ್ಕೊಂಡಿದ್ದಾನಮ್ಮ, ನಾನೆಲ್ಲಿ ಕಲರ್ ಮಾಡಲಿ ಅಂತ ಹೇಳಿ. ಸೊ ಅವನು ಕೂಡ ಕಲರ್ನ ಮಾಡ್ತಾ ಇದ್ದಾನೆ. ಸೊ ಇದೊಂದು ಫುಲ್ಲು ಅವ್ನು ಕಲರ್ ಮಾಡ್ಕೊಳ್ತಾನೆ. ಇದಾದಮೇಲೆ ಮತ್ತೆ ಬೇರೆ ಬಾಕ್ಸಲ್ಲಿ ತುಂಬಿಕೊಂಡು ಮತ್ತೆ ಕಲರ್ನ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನನ್ನ ಮಗಳಿಗೆ ಡ್ರೆಸ್ನ ಬಂದುಬಿಟ್ಟು ನಾನು ಗೌನ್ ತೋರಿಸಿದ್ದೆ ನಿಮಗೆ. ಬಟ್ ಆಮೇಲೆ ನಾನು ಚೇಂಜ್ ಮಾಡಿಕೊಂಡೆ. ಯಾಕೆ ಅಂತಂದರೆ ಅವಳಿಗೆ ಚೂಡಿದಾರ್ ತುಂಬ ಅಂದರೆ ತುಂಬಾ ಇಷ್ಟ. ಪ್ರತಿ ಸಾರಿನೂ ಹೇಳ್ತಾ ಇದ್ಲು ನನಗೊಂದು ಚೂಡಿದಾರ್ ಕೊಡಿಸು ಅಂತ ಹೇಳಿ. ಈ ಚೂಡಿದಾರನ ನಾನು ನೋಡಿರಲಿಲ್ಲ, ಹೊರಗಡೆ ಹಾಕಿದ್ರು ಅವರು. ಏನಾದರೂ ಹೊಸದಾಗಿ ಟ್ರೆಂಡಲ್ಲಿ ಡ್ರೆಸ್ ಬಂದಿರೋದನ್ನು ತೋರಿಸಿ ಅಂದಾಗ ಅವರು ಗೌನ್ ತೋರಿಸಿದ್ರು. ಬಟ್ ಈ ಚೂಡಿದಾರ್ ನಾನು ಹೊರಗಡೆ ನೋಡಿದಾಗ ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದೇ ಚೂಡಿದಾರ್ ತೊಗೊಂಡು ಬಂದೆ. ಇದಕ್ಕೆ ಸ್ಲೀವ್ಸು ಸಪ್ರೇಟ್ ಆಗಿಯೇ ಇದೆ, ಅದನ್ನು ಅವಳು ವೇರ್ ಮಾಡಿಲ್ಲ. ಅದು ವೇರ್ ಮಾಡಿ ಆಲ್ರೆಡಿ ಒಂದು ಫೋಟೋ ತೆಗೆಸ್ಕೊಂಡು ಆ ಒಂದು ಫೋಟೋನ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿದೆ, ಅದೊಂಥರ ವೇಲ್ ಥರನೂ ಇದೆ, ಸ್ಲೀವ್ಸ್ ಥರನೂ ಇದೆ. ಡ್ರೆಸ್ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಸ್ನೇಹಿತರೆ, ಇವಾಗ ರಂಗೋಲಿ ಎಲ್ಲ ಹಾಕ್ಕೊಂಡು ಎಲ್ಲ ಕಡೆಗೂ ದೀಪ ಹಚ್ಚಿದೆ ನೋಡಿ. ದೀಪಗಳಂತೂ ಎಷ್ಟೇ ಗಾಳಿ ಇದ್ದರೂ ಕೂಡ ತುಂಬ ಚೆನ್ನಾಗಿ ಉರಿತಾ ಇದೆ. ಇದಂತೂ ನನಗೆ ದೀಪ ಮಾಡ್ಕೊಂಡಿದ್ದು ತುಂಬಾ ಯೂಸ್ಫುಲ್, ತುಂಬಾ ಖುಷಿ ಆಯಿತು. ಹಾಗೆ ರಂಗೋಲಿ ಕೂಡ ಅಷ್ಟೇ ತುಂಬಾ ಸಿಂಪಲ್ ಆಗಿಯೇ ಬಿಡಿಸ್ಕೊಂಡ್ರು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಹೊಸಲಿಗಿಟ್ಟಿರೋ ಎರಡು ದೀಪಗಳನ್ನು ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಮೆಶೋದಲ್ಲಿ ನಾನು ಒಂದು ಎರಡು ಟೈಮ್ ತರಿಸಿದ್ರು ಕೂಡ ನನಗೆ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿ ಒಂದು ಸಾರಿ ವಿಶಾಲ್ ಮಾರ್ಟಲ್ಲಿ ಏನೋ ಬೈ ಮಾಡೋದಕ್ಕೆ ಹೋದಾಗ ನನ್ನ ಕಣ್ಣಿಗೆ ಬಿತ್ತು ಅಂತ ತೊಗೊಂಡು ಬಂದಿದ್ದೆ. ಮೆಶೋಕ್ಕಿಂತ ವಿಶಾಲ್ ಮಾರ್ಟಲ್ಲಿ ನನಗೆ ಕಡಿಮೆ ರೇಟಿಗೂ ಕೂಡ ಸಿಕ್ತು, ಚೆನ್ನಾಗಿರೋದು ಕೂಡ ಸಿಕ್ಕಿತ್ತು. ಅದು ಅದಕ್ಕೊಂದು ಲಿಕ್ವಿಡ್ ಕೂಡ ಕೊಡ್ತಾರೆ, ಮೇಲ್ಗಡೆ ನೀರು ಹಾಕ್ಬಿಟ್ಟು ಆ ಲಿಕ್ವಿಡ್ ಆ್ಯಡ್ ಮಾಡಿದ್ರೆ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಹಾಗೆ ನಾನು ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿಕೊಂಡು ದೀಪಗಳನ್ನೆಲ್ಲ ಹಚ್ಚಿಟ್ಟು ಅದಾದಮೇಲೆ ಮಕ್ಕಳಿಗೆ ಪಟಾಕಿ ಕೂಡ ಕೊಡ್ತಾಯಿದ್ರು ನಮ್ಮ ಮನೆಯವರು. ದೀಪಾವಳಿ ಹಬ್ಬ ಅಂದಮೇಲೆ ಪಟಾಕಿ ಹೊಡಿಲಿಲ್ಲ ಅಂತಂದರೆ ಅದು ಹಬ್ಬದ ಸೆಲೆಬ್ರೇಷನ್ನೇ ಇರೋದಿಲ್ಲ. ನಾವು ಬಂದುಬಿಟ್ಟು ದೀಪಾವಳಿ ಹಬ್ಬಕ್ಕೆ ಕಿಡ್ಸ್ ಪ್ಯಾಕ್ ಅಂತ ಸಿಗುತ್ತೆ, ಪಟಾಕಿ ಅಂಗಡಿಗಳಲ್ಲಿ ಕಿಡ್ಸ್ ಪ್ಯಾಕ್ ಅಂತ ಸಿಗುತ್ತೆ. ಅದು ಐನೂರು, ಏಳ್ನೂರು, ಸಾವಿರದ ತನಕನೂ ಇರುತ್ತೆ. ಅದರಲ್ಲಿ ಇಂತಿಷ್ಟು ಐಟಮ್ಸ್ಗಳು ಅಂತ ಲಿಸ್ಟ್ ಕೊಟ್ಟಿರ್ತಾರೆ. ಬಟ್ ಸ್ನೇಹಿತರೆ, ಇದು ತೊಗೊಂಡು ಬಂದಿದ್ದು ನಿಜವಾಗ್ಲೂ ವರ್ತ್ ಅಂತ ನಮ್ಗೆ ಅನ್ನಿಸ್ಲೇ ಇಲ್ಲ. ಇದರಲ್ಲಿ ಈ ಥರ ಚುರ್ಕಡ್ಡಿ, ಇವಕ್ಕೇನಂತೀರ ನೀವು, ನಾವು ಚುರ್ಕಡ್ಡಿ ಅಂತ ಕರಿತೀವಿ. ಈ ಚುರ್ಕಡ್ಡಿಗಳನ್ನೇ ಒಂದು ಎರಡು ಮೂರು ಬಾಕ್ಸ್ ಹಾಕಿದ್ದಾರೆ. ಅದಾದಮೇಲೆ ಆಕಾಶ ಒಂದು ಇದನ್ನು ಕೊಟ್ಟಿದ್ದಾರೆ ಪಟಾಕಿ, ಅದಂತೂ ಒಂದೂ ಕೂಡ ಮೇಲೆ ಹೋಗಲೇ ಇಲ್ಲ. ಅದೊಂದು ಸ್ವಲ್ಪ ಬೇಜಾರಾಯ್ತು ನೋಡಿ. ನಮ್ಮ ಮನೆಯವ್ರು ಹಚ್ಚಿಬಿಟ್ಟು ಅದನ್ನು ಶೇಕ್ ಮಾಡಿದ್ರಷ್ಟೇ ಇದೊಂದು ಸ್ವಲ್ಪ ಇಷ್ಟು ಹತ್ಕೊಳ್ತಾ ಇತ್ತು, ಅದು ಬಿಟ್ಟರೆ ಅದು ಹತ್ಕೊಂಡ್ಲೇ ಇಲ್ಲ. ಅದೊಂದು ಸ್ವಲ್ಪ ಬೇಜಾರಾಯಿತು. ಆಮೇಲೆ ತುಂಬ ಪಟಾಕಿಗಳದ್ದು ಮದ್ದಂತೂ ತುಂಬಾ ಹೋಗಿತ್ತು. ತುಂಬ ಇದರಲ್ಲಿ ನಮಗೆ ಅಮೌಂಟ್ ವೇಸ್ಟ್ ಆಯಿತು ಅಂತ ಅನ್ನಿಸ್ತು. ದೀಪಾವಳಿ ಹಬ್ಬದಲ್ಲಿ ಪಟಾಕಿಗಳನ್ನ ಹೊಡೆದ್ರೇ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಅಂತ ಅನ್ಸೋದು. ಅದರಲ್ಲೂ ಮಕ್ಕಳಿದ್ರಂತೂ ಮಕ್ಕಳಿಗೆ ಪಟಾಕಿ ಹೊಡೆಯೋದು ಅಂತಂದರೆ ಇಲ್ಲದೇ ಇರೋವಂಥ ಸಡಗರ ಇರುತ್ತೆ. ಬಟ್ ಈ ಥರ ಆದಾಗ ಮಕ್ಕಳಿಗೂ ಕೂಡ ತುಂಬಾ ಬೇಜಾರಾಯಿತು. ಅದರಲ್ಲೇ ನನ್ನ ಮಗ ತುಂಬ ಸಾರಿ ಟ್ರೈ ಮಾಡ್ತಾ ಇದ್ದ, ಅಲ್ಲಿ ಇಲ್ಲಿ ಪಟಾಕಿಗಳನ್ನ ಯಾವುದಾದ್ರೂ ಹತ್ತುತ್ತಾ ಯಾವುದಾದ್ರೂ ಬಡ್ಡನತ್ತಾ ಅಂತ ಹೇಳ್ಬಿಟ್ಟು ತುಂಬ ಸಾರಿ ಟ್ರೈ ಮಾಡ್ದೆ. ಇದರಲ್ಲಿ ಟೋಟಲ್ ಇಪ್ಪತ್ತೈದು ಐಟಮ್ಸ್ ಇತ್ತು. ಸೊ ಇದು ಏಳ್ನೂರ ಐವತ್ತು ರೂಪಾಯಿದು. ಇಷ್ಟು ಅಮೌಂಟ್ ಕೊಟ್ಟರೆ ನಮಗೆ ಹೊರಗಡೆ ಬೇರೆ ಬೇರೆ ಪಟಾಕಿಗಳು ಸಿಗುತ್ತಲ್ವ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಯಾವುದೋ ಏನೋ ಒಂದೊಂದು ಪಟಾಕಿ ಅಂದಿದ್ದು. ಸೊ ಸ್ನೇಹಿತರೆ, ಲಾಸ್ಟಲ್ಲಿ ಒಂದು ನುಡಿಮುತ್ತು ಮುಖಾಂತರ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮೂಡಲಿ ಖುಷಿಯ ಚಿತ್ತಾರ, ದೂರವಾಗಲಿ ಬದುಕಿನ ಅಂಧಕಾರ, ತುಂಬಲಿ ಮನೆ ಮನಗಳಲ್ಲಿ ಸಡಗರ. ಒನ್ಸ್ ಅಗೇನ್ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಒಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for the watching. Bye.